HSV ಅವರ ಕಾವ್ಯ ಮಾರ್ಗ ನಿಮಗೆಲ್ಲ ಗೊತ್ತಿರುವುದರಿಂದ ನಾನು ಪ್ರತಿ ಪದ್ಯವನ್ನು ವಿವರಿಸೋದಕ್ಕೆ ಹೋಗೋದಿಲ್ಲ. ಆದರೆ ಒಂದು ಒಳಿತಿನ ಧ್ಯಾನ ಇದೆ. ಆ ಒಳಿತಿನ ಧ್ಯಾನವನ್ನು ಹೇಳುವ ಹೊತ್ತಿಗೆ ಹೊಸ ರೂಪಗಳಿವೆ. ಆ ಹೊಸ ರೂಪಗಳನ್ನು ನಮಗೆ ಕೊಡುವ ಹೊತ್ತಿಗೆ ನಮ್ಮ ನೋವನ್ನು ಮರೆಸುವಂಥ ಒಂದು ಸಂಜೀವಿನಿ ಈ ಕಾವ್ಯದಲ್ಲಿದೆ. ಎಲ್ರಿಗೂ ನಮಸ್ಕಾರ. ಒಂದು ಜ್ಞಾಪಕ ಮಾಡಬೇಕು ಅಂತ ಅನ್ನಿಸ್ತು ನನಗೆ ಇವತ್ತು. ಸರಿಯಾಗಿ ಒಂದು ವರ್ಷದ ಹಿಂದೆ ಈ ರಾಘವೇಂದ್ರ ಕಂಚನ್ ಅವರ ನಿರೂಪಣೆಯಲ್ಲಿ ಒಂದು ಕಾರ್ಯಕ್ರಮ ನಡೆಯಿತು. ನಮ್ಮ ರಾಮಚಂದ್ರ ಹಡಪದ ಹಾಡಿದಂಥ ಒಂದು ಹಾಡುಗಳ ಕಾರ್ಯಕ್ರಮ, ಪಾವತೇರು ಜಾಲಿ ಬಾರು ಅಂತ. ಅದು 15 ಜುಲೈಯಲ್ಲಿ ನಡೆದಿದ್ದು.
ಓ ಹಾಂ
ನಾವೆಲ್ಲ ಸೇರಿದ್ವಿ ಆಗ. ಸೊ ಅದು ಇವತ್ತು ಮತ್ತೆ ಮರುಕಳಿಕೆ ಆಗಿದೆ ಅಂತ.
ಓ
ಈ ಹಾಡುಗಳು ಮತ್ತೆ ಮರುಕಳಿಕೆ ಆಗೋದು ಭಾಳ ಒಳ್ಳೆಯ ಕೆಲಸ ಅದು. ಆಮೇಲೆ ಒಂದು ಒಳ್ಳೆಯ ಕೆಲಸಕ್ಕೆ ಮತ್ತೆ ಸೇರೋದು ಕೂಡ ಭಾಳ ಸಂತೋಷ ಕೊಡುವಂಥ ಒಂದು ಕೆಲಸ. ನಾನು ಈ ಹಾಡುಗಳನ್ನು ಶೇಷಾದ್ರಿ ಬಿಡುಗಡೆ ಮಾಡ್ತಾರೆ, ಅದಕ್ಕೆ ಬರಬೇಕು ಅಂತೇಳಿ ಮೊನ್ನೆ ಹಿರಿಯರಾದ BR Lakshmanarao ಅವರು ಅಪ್ಪಣೆ ಮಾಡಿದರು.
ಯಾವಾಗಿಂದ ಹಿರಿಯ ಆದೆ ನಾನು?
ನೀವು ಬರಬೇಕಷ್ಟೇ ಅಂಥೇಳಿ ಫೋನ್ ಇಟ್ಟರು. ಸೊ ಅವರು ಅಪ್ಪಣೆ ಮಾಡದೇ ಇದ್ದರೂ ಬರ್ತಾಯಿದ್ದೆ ನಾನು, ಯಾಕಂದರೆ ಇದು ಒಂದು ಸಂತೋಷದ ಕೆಲಸ. ನನಗೆ ಒಂದು ಆಶ್ಚರ್ಯ ಏನಂದರೆ, ಈ ಹಾಡುಗಳನ್ನು HSV ಅವರು ಬರೆದಂಥ ಸಂದರ್ಭ, ಆ ಸಂದರ್ಭದಲ್ಲಿ ಹುಟ್ಟಿದಂಥ ಹಾಡುಗಳಲ್ಲಿರುವಂಥ ಭಾವ, ಅವ್ರದ್ದೊಂದು ಬಹಳ ಪ್ರಸಿದ್ಧವಾದ ಸಾಲು ನನಗೆ ಜ್ಞಾಪಕ ಬರುತ್ತೆ. ಯಾವುದೋ ಕಾಡಲ್ಲಿ ಬೆಳೆದ ಮಲ್ಲಿಗೆ ಬಳ್ಳಿ ಯಾರ ಅಪ್ಪಣೆಯನ್ನು ಕೇಳಿ ಹೂ ಬಿಟ್ಟು ನಗುತ್ತಿತ್ತು ಹೇಳಿ ಅಂತ ಒಂದು ಸಾಲಿದೆ. ಆ ಸಾಲಿನ ಕೊನೆಯ ಸಾಲು, ಆ ಹಾಡಿನ ಕೊನೆಯ ಸಾಲು ಹೇಗಿದೆ ಅಂದರೆ, ಎಲ್ಲೋ ಹುಟ್ಟಿದ ಹೆಣ್ಣು ಕದವಿರದ ಎದೆಯನ್ನು ಯಾರ ಅಪ್ಪಣೆಯನ್ನು ಕೇಳಿ ಹೀಗೆ ಹೊಕ್ಕಳು ನೀವು ಹೇಳಿ ಅಂತ. ಆದರೆ ನಾವು ಏನೋ ನೋವಲ್ಲಿರ್ತೀವಿ, ಏನೋ ಸಂಕಟದಲ್ಲಿರ್ತೀವಿ, ಯಾವುದೋ ಒಂದು ಆಲೋಚನೆಯಲ್ಲಿರ್ತೀವಿ, ಯಾವುದೋ ಧ್ಯಾನದಲ್ಲಿರ್ತೀವಿ. ಅಂಥ ಸಂದರ್ಭದಲ್ಲಿ ಯಾರ ಅಪ್ಪಣೆಯನ್ನು ಕೇಳಿ ಈ ಕವಿತೆಗಳು ಈ ಕವಿಯ ಮನಸ್ಸನ್ನು ಹೊಕ್ಕವು ಅಂದರೆ, ಕವಿತೆಗಿರುವ ಒಂದು ಅಗಾಧವಾದ ಶಕ್ತಿ ಇದೆಯಲ್ಲ, ನಾವು ಅದನ್ನು ಎಷ್ಟೋ ಸಂದರ್ಭದಲ್ಲಿ ಕವಿಗೆ ಕವಿತೆ ಬರೆಯೋದು ಬಹಳ ರೊಟೀನ್ ಅಂದ್ಕೊಂಡ್ಬಿಡ್ತೀವಿ. ಅದು ರೊಟೀನ್ ಅಲ್ಲ, ಅದು ಆ ಕವಿತೆಯ ಧ್ಯಾನ ಇದೆಯಲ್ಲ. ನಾನು ಇಲ್ಲಿ ಎಲ್ಲ ಪದ್ಯಗಳನ್ನ ನೋಡಿದರೆ ಈ ಪದ್ಯಗಳು ಅವರ ಹಳೆಯ ಪದ್ಯಗಳ ನಂತರ ಬೆಳವಣಿಗೆ ಆದದ್ದು ಕಾಣ್ತಾ ಹೋಗುತ್ತೆ ಅಂತ. ಅಂದರೆ ಈ ಪದ್ಯಗಳನ್ನ ಓದಿದಾಗ ಒಂದು ಹಳೆಯ ಪದ್ಯ ಜ್ಞಾಪಕ ಆಗುತ್ತೆ. ಆ ಹಳೆಯ ಪದ್ಯದ ಒಂದು ಬೆಳವಣಿಗೆ, ಒಂದು ಪ್ರೌಢತೆ, ಒಂದು ಮಾಗಿದ ಸ್ಥಿತಿ, ಇದು ಈ ಪದ್ಯಗಳಲ್ಲಿ ಕಾಣಿಸ್ತಾ ಹೋಗುತ್ತೆ ನನಗೆ. ಎಲ್ಲ ಈ ಪದ್ಯಗಳು ಸರ್ ನಿಮ್ಮ ಹಳೆಯ ಸಂಕಲನಗಳ ಪದ್ಯಗಳನ್ನು ಜ್ಞಾಪಿಸಿದವು, ಆದರೆ ಆ ಪದ್ಯಗಳಲ್ಲ ಇವು. ಇದು ಹೇಗಿರುತ್ತೆ ಅಂದರೆ, ಈ ಬಂಗಾರವನ್ನು ಅರಗಿಸಿ ಹೊಸ ಒಡವೆಯನ್ನೇ ಮಾಡಿದಂತೆ ಅದು. ಸೊ ಆ ರೀತಿಯಾಗಿ ಅದೇ ಬಂಗಾರ, ಬಟ್ ಇದು ಹೊಸ ಕವಿತೆ. ಎರಡನೇದು, ಈ ಇವ್ರದ್ದೇ ಒಂದು ಪದ್ಯ ಇದೆ. ಆ ಪದ್ಯ ನನಗೆ ಈ ಸಂದರ್ಭದಲ್ಲಿ ಯಾಕೆ ಜ್ಞಾಪಕ ಬರುತ್ತೆ ಅಂದರೆ, ಅವರೇ ಒಂದು ಕಡೆ ಬರೆದಿದ್ದಾರೆ, ಅದು ನಮ್ಮ ಎಲ್ಲರ ಸಂಕಟಕ್ಕೆ, ನಮ್ಮ ಎಲ್ಲರ ನೋವಿಗೆ, ಆ ನೋವಿಗೆ ನಾವು ಹೇಗೆ ಮಿಡೀತೀವಿ ಮತ್ತು ಜಗತ್ತು ನಮ್ಮನ್ನು ಹೇಗೆ ನೋಡಬೇಕು ಅಂತ ಬಯಸ್ತೀವಿ ಅಂತ ಹೇಳೋದಕ್ಕೆ ಒಂದು ರೂಪಕವಾಗಿ ಕಾಣಿಸುತ್ತೆ. ಇರುಳಾದ ಹಾಗೆಲ್ಲ ಚಿಕ್ಕೆ ಹೊಳಪಾಗುತ್ತಿದೆ ಅಂತ. ಅಂದರೆ ಸಾಯಂಕಾಲ ನೋಡಿದ್ರೆ ನಮಗೆ ಆಕಾಶದಲ್ಲಿರುವ ನಕ್ಷತ್ರಗಳು ಅಷ್ಟು ಹೊಳಪಾಗಿ ಕಾಣೋದಿಲ್ಲ. ಕತ್ತಲಾಗ್ತಾ ಆಗ್ತಾ ಆಗ್ತಾ ಹೋದಾಗೆ, ಕತ್ತಲು ಮುತ್ತುತ್ತಿದ್ದಂಗೆ ಆ ನಕ್ಷತ್ರಗಳ ಹೊಳಪು ಜಾಸ್ತಿ ಆಗ್ತಾ ಹೋಗುತ್ತೆ ಅಂತ. ಹಾಗೆ ನಮ್ಮಲ್ಲಿರುವ ಪ್ರತಿಭೆ ಇರ್ಬೋದು, ನಮ್ಮಲ್ಲಿರುವ ಒಳ್ಳೆಯತನ ಇರ್ಬೋದು, ಜಗತ್ತನ್ನು ನಾವು ನೋಡಬೇಕಾದ ಒಂದು ಕ್ರಮ ಇರ್ಬೋದು, ಇದು ನಮಗೆ ಸಂಕಷ್ಟಗಳೆದುರಾದಾಗ, ನೋವುಗಳು ಎದುರಾದಾಗ, ಒಂಟಿತನ ಕಾಡಿದಾಗ ಇದು ಮತ್ತಷ್ಟು ಗಾಢವಾಗ್ತಾ ಹೋಗುತ್ತೆ. ಒಳ್ಳೆಯತನಗಳು ಕಷ್ಟಗಳ ಎದುರು ಮತ್ತಷ್ಟು ಗಾಢವಾಗ್ತಾ ಹೋಗುತ್ತೆ ಅಂತ. ಅದನ್ನು ಈ ಪದ್ಯಗಳು ಇಡೀ ಸಂಕಲನ ಏನಂದರೆ ಅವರು ಒಳಿತಿನ ಬಗ್ಗೆ ಬರೆದ ಒಂದು ಭಾಷ್ಯ. ಇಡೀ ಎಲ್ಲ ಪದ್ಯಗಳಲ್ಲಿ ನನಗೆ ಏನೇ ನೋವನ್ನು ಕೊಡು ಅಂತ ಅಲ್ಲೊಂದು ಈ ಸಾಲಿದೆಯಲ್ಲ, ಸಾವಿರ ಸುತ್ತಿಗೆ ಏಟಿನ ನಡುವೆಯೂ ಮೂರ್ತಿಯ ಧ್ಯಾನ, ವೆಂಕಟೇಶ ಮೂರ್ತಿಯ ಧ್ಯಾನ ಶಿಲೆಗಿರಲಿ ಅಂತ. ಬೇರೆ ಮೂರ್ತಿ ಅಲ್ಲ ಅದು. ಅಂದರೆ ನನಗೆ ತಾನೇ ತಾನೇ ಹೇಳ್ಕೊಂಡಂಥ ಪದ್ಯ ಅದು. ಸಾವಿರ ಸುತ್ತಿಗೆ ಏಟು ಬರಲಿ, ಬಟ್ ನನ್ನ ಧ್ಯಾನ ಆ ಶಿಲೆಯನ್ನು ಶಿಲ್ಪವನ್ನಾಗಿ ಮಾಡುವ ಕಡೆ ಇರಲಿ ಅಂತೇಳಿ. ಅದು ಪ್ರತಿಯೊಂದು ಕವಿತೆ, ಅದು ಪ್ರತಿಯೊಂದು ಕವಿಯ ಒಂದು ಆಶಯ ಆಗಿರುತ್ತೆ, ಪ್ರತಿಯೊಬ್ಬ ಸೃಷ್ಟಿಕಾರನ ಆಶಯ ಆಗಿರುತ್ತೆ. ಅದು ಈ ಕವಿತೆಗಳಲ್ಲಿ ಭಾಳ ಚೆನ್ನಾಗಿ ಮೂಡಿ ಬಂದಿದೆ. ಆಮೇಲೆ ಇವರ ಎಲ್ಲ ಪದ್ಯಗಳಲ್ಲಿ ಇದೆಯಲ್ಲ, ಅದು ಯಾವುದು ನೆಲಕ್ಕೆ ಬೀಳುತ್ತೋ ಅದು ಎದ್ದು ನಿಂತು ಗೆದ್ದು ತೋರಿಸುವಂಥ ಒಂದು ರೂಪಕ ಇವರ ಪದ್ಯಗಳಲ್ಲಿ ಮತ್ತೆ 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 ಬರ್ತಾ ಹೋಗುತ್ತೆ. ಅದು ಸೀತಾರಾಮ್ ಸೀರಿಯಲ್ಗೆ ಬರೆದ ಪದ್ಯ ಆಗಿರ್ಬೋದು, ಮಗಳು ಜಾನಕಿಗೆ ಬರೆದ ಪದ್ಯ ಆಗಿರ್ಬೋದು, ಅಥವಾ ಬೇರೆ ಬೇರೆ ಅವರ ಸಂಕಲನಗಳಲ್ಲಿ ಬರುವ ಪದ್ಯ ಆಗಿರುತ್ತಲ್ಲ, ಅದು ಕೆಳಪಟ್ಟು ಹಿಡಿದದ್ದು ಮಣ್ಣನ್ನುಟ್ಟು ಬೆಳೆದು ನಿಲ್ಲುವ ಒಂದು ಪವಾಡ ಇದೆಯಲ್ಲ, ಆ ಪವಾಡ ಅವರೆಲ್ಲ ಕವಿತೆಗಳಲ್ಲಿ ಕಾಣಿಸ್ತಾ ಹೋಗುತ್ತೆ. ಈ ಹೊಸ ಸಂಕಲನದಲ್ಲೂ ಅದು ಇದೆ. ಅದು ಈ 9 ಕವಿತೆಗಳಲ್ಲಿ ಕೂಡ ಒಂದು ರೀತಿಯ ಪವಾಡ ಇದೆ, ಒಂದು ರೀತಿಯ ಮನುಷ್ಯನ ಒಂದು ಅಂತರಂಗದಲ್ಲಿ ನಡೆಯುವಂತಹ ಅವನತಿ ಮತ್ತು ಉನ್ನತಿ, ಈ ಚಕ್ರ ಇದೆಯಲ್ಲ, ಈ ಚಕ್ರದ ಚಿತ್ರಣವನ್ನು ಎಲ್ಲ ಕವಿತೆಗಳಲ್ಲಿ ಕೊಡ್ತಾ ಹೋಗ್ತಾರೆ. ಇದು ನನಗೆ ಬಹಳ ರೋಮಾಂಚನ ಹುಟ್ಟಿಸುವಂಥ ಸಂಗತಿ. ನಾನು ಯಾವಾಗಲೂ ಯೋಚನೆ ಮಾಡ್ತಿರ್ತೀನಿ, ಒಂದು ಕವಿಗೆ ನೋವೇ ಆಗೋದಿಲ್ವಾ? ಅವನು ನೋವಿನಲ್ಲಿದ್ದಾಗ ಯಾಕೆ ಅವನು ಒಳ್ಳೆಯ ಒಳಿತಿನ ಕುರಿತ ಕವಿತೆಗಳನ್ನು ಬರೀತಾನೆ ಅಂತೇಳಿ. ಪಾಬ್ಲೋ ನೆರೂಡ ಹೇಳ್ತಾನಲ್ಲ, ಕತ್ತಲೆಯ ಬಗ್ಗೆ ಬರೆಯೋದಕ್ಕೆ ಕತ್ತಲಿದ್ದಾಗಲೇ ಕವಿತೆ ಬರೀಬೇಕು ಅಂತಂದರೆ, ಯಾಕೆ ಕತ್ತಲಿದ್ದಾಗ ಏನು ಬರಿಬೇಕಂದ್ರೆ ಕತ್ತಲೆಯ ಬಗ್ಗೆ ಬರೀಬೇಕು, ಆ ಕತ್ತಲೆಯ ಬಗ್ಗೆ ಬರೆದು ಅದನ್ನು ಜಗತ್ತನ್ನು ಬೆಳಕು ಮಾಡಬೇಕು ಅಂತೇಳಿ. ಈ ಕತ್ತಲು ಮತ್ತು ಬೆಳಕಿನ ಆಟ ಈ ಕವಿತೆಯಲ್ಲಿ ಭಾಳ ಚೆನ್ನಾಗಿದೆ. ಅದರಲ್ಲಿ ಅವ್ರದ್ದೇ ಒಂದು ಸಾಲಿದೆಯಲ್ಲ, ಮುಳುಗದ ಹೊರತು ತೇಲದು ದೋಣಿ ಅಂತೇಳಿ. ಅದು ಬದುಕಿಗೆ ಅನ್ವಯ ಆಗುವಂಥ ಮಾತು. ನಾವು ಮುಳುಗದೆ ಹೋದರೆ ತೇಲೋದಕ್ಕೆ ಆಗಲ್ಲ ಅಂತ. ಸೊ ಅರೆ ಮುಳುಗಿದ ಒಂದು ಭಾವ ವಿಸ್ಮೃತಿ, ಅದರ ಮೂಲಕ ಬೆಳಗುವಂಥ ಒಂದು ಕಾವ್ಯ ವಿಸ್ಮಯ, ಇದೆರಡು ಇವರ ಕವಿತೆಗಳಲ್ಲಿ ಭಾಳ ಸೊಗಸಾಗಿ ಕಾಣಿಸ್ತಾ ಹೋಗುತ್ತೆ. ಹೀಗಾಗಿ ಈ ಕವಿತೆಗಳನ್ನು ಓದಿದಾಗ ನಾನು ಪ್ರತಿಯೊಂದು ಕವಿತೆಯ ಬಗ್ಗೆಯೂ, ನೀವು ಭಾಳ ಚೆನ್ನಾಗಿ ಹೇಳಿದಿರಿ, ನೀವೊಂದು ಮಾತು ಭಾಳ ಅದ್ಭುತವಾಗಿ ಹೇಳಿದರು. ಎಲ್ಲರೂ ಈ ಕವಿತೆಯನ್ನು ಮೆಚ್ಕೊಂಡಿದ್ದು ಹೇಳ್ತಾ ಒಂದು ಮಾತು ಹೇಳಿದರು, ನೀವು ಕೂಡ ಕಾವ್ಯವನ್ನು, ಈ ಕವಿತೆಗಳನ್ನು ಕಂಪೋಸ್ ಮಾಡಬಹುದು ಅಂತ. ಬಟ್ ನಾವು ಡಿಕಂಪೋಸ್ ಮಾಡ್ತೀವಿ ಹೊರತು ಕಂಪೋಸ್ ಮಾಡೋಕ್ಕಾಗಲ್ಲ. ಅದನ್ನು ಮಾಡೋದಕ್ಕೆ ನಿಜವಾಗ್ಲೂ ನಿಮ್ಮ ಒಂದು ಮಾತು ನಂಗೆ ಜ್ಞಾಪಕ ಬರುತ್ತೆ ಜರ್ಷಿ ಅವರೇ. ನೀವೊಂದು ಕಡೆ ಭಾವಗೀತೆ ಬೇರೆ, ಸುಗಮ ಸಂಗೀತ ಬೇರೆ ಅಂತ ಹೇಳ್ತೀರಿ.
ಖಂಡಿತ ಇಲ್ಲ,
ಒಂದು ಭಾಷಣದಲ್ಲಿ ನಿಮ್ಮದು ಒಂದು ಮಾತಲ್ಲಿ ಕೇಳಿದೆ, ಅಂದರೆ ಭಾವಗೀತೆ ಇದೆಯಲ್ಲ, ಆ ಸುಗಮ ಸಂಗೀತಕ್ಕೂ ಭಾವಗೀತೆಕ್ಕೂ ಒಂದು ವ್ಯತ್ಯಾಸ ಇದೆ ಅಂತ ಒಂದು ಮಾತು ಹೇಳಿದ್ದನ್ನು ಕೇಳಿದ್ದೆ ನಾನು ಹಿಂದೆ.
ನಾನು ಹೇಳಿಲ್ಲ, ಮುರಳೀಕೃಷ್ಣ ಬಳ್ಳಾಲ್ ಹೇಳಿದ್ರು, ನಾನು ಹಾಗೆ ಹೇಳ್ಬಾರ್ದು ಅಂದೆ.
ಹಾಂ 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 ಓಕೆ. ಯಾವುದೋ ನಿಮ್ಮ ಒಂದು ಯಾವುದೋ ಒಂದು ಭಾಷಣದಲ್ಲಿ ಎರಡು ಒಂದೇ.
ಇಲ್ಲ ಇಲ್ಲ, ಭಾವಗೀತೆನೇ ಸುಗಮ ಸಂಗೀತ, ವಿವಿಧ ಭಾವಗಳ ಸಂಗೀತವೇ ಸುಗಮ ಸಂಗೀತ.
ಓಕೆ ಓಕೆ. ಆದರೆ ಇವತ್ತು ಸುಗಮ ಸಂಗೀತ ಅಂತ ಹೇಳುವ ಒಂದು ವಿಶಾಲವಾದ ವ್ಯಾಪ್ತಿಯಲ್ಲಿ ಒಂದು ಕವನವನ್ನು ತೆಗೆದುಕೊಂಡು ಅದಕ್ಕೆ ಒಗ್ಗಿಸಿಕೊಂಡು ಆ ಕವಿತೆಯ ಭಾವವನ್ನು ಹಿಡಿಯುವಂಥ ಪ್ರಯತ್ನವನ್ನು ಮಾಡಿ ಅದನ್ನು ಇವತ್ತು ಇವರು ಹಾಡಿದಾಗ ನನಗೇನಿಸ್ತಂದರೆ, ನನಗೆ ಇವತ್ತು ಇಲ್ಲಿ ಬಂದು ಆದ ಲಾಭ ಏನಂದರೆ 9 ಕವಿತೆಗಳನ್ನು ಓದುವಂಥದ್ದು, ಅದರ ಬಗ್ಗೆ ಶೇಷಾದ್ರಿ ಆಡಿದ ಮಾತನ್ನು ಕೇಳುವಂಥದ್ದು. ಅದು ಮತ್ತು ಶ್ರೀರಕ್ಷಾ ಪ್ರಿಯರಾಮ್ ಅವರ ಕವಿತೆ ಅವರು ಹಾಡಿದ್ದನ್ನು ನಾನು ಕೇಳಿರಲಿಲ್ಲ, ಇದೇ ಮೊದಲ ಸಲ ಕೇಳ್ತಾ ಇದ್ದೇನೆ. ಸೊ ಅವರ ಕವಿತೆಗಳನ್ನು ಕೇಳುವಂಥ, ಅಂದರೆ ನಿಮಗೊಬ್ಬರು ಹೊಸ ಅಭಿಮಾನಿ ಹುಟ್ಕೊಂಡಿದ್ದಾರೆ ಅಂತ ಅಂದ್ಕೋಬೋದು ನೀವು, ಯಾಕೆ ನಿಮ್ಮ ಕವಿತೆಗಳನ್ನು ಮತ್ತೆ ಮತ್ತೆ ಕೇಳಲಿಕ್ಕೆ ಹೋಗ್ತೀನಿ ನಾನು. ಹಾಗೇ ನಾನು ಹೇಳಬೇಕಾದ ಕೆಲವು ಮಾತುಗಳನ್ನು ಅವ್ರು ಹೇಳಿದರು. ಈ ತಿಂಗಳ ರಾತ್ರಿ ತೊರೆಯ ಸಮೀಪ ಉರಿದರೆ ಯಾವುದೋ ದೀಪ ಅಂತ ಭಾಳ ಪ್ರಸಿದ್ಧವಾದ ಪದ್ಯ ಇದೆಯಲ್ಲ, ಲೋಕದ ಕಣ್ಣಿಗೆ ರಾಧೆಯು ಕೂಡ.
ಲೋಕದ ಕಣ್ಣಿಗೆ
ಅದನ್ನು ಇಲ್ಲಿ ಅವರು ತಿಂಗಳ ರಾತ್ರಿ ಯಮುನಾ ತೀರ ಕೃಷ್ಣ ನುಡಿಸಲು ಕೊಳಲನ್ನು ತಾಯಿಗನ್ನಿಸಿತು ಹಸಿದಿಹ ಕಂದ ಕೇಳುತ್ತಿಹ ಕೈತುತ್ತನ್ನು ಅಂತ. ಅಂದರೆ ಒಂದೇ ಸನ್ನಿವೇಶವನ್ನು ಇಟ್ಟುಕೊಂಡು ಹೇಗೆ ಸಿನಿಮಾಗಳಲ್ಲಿ ನೀವು 4 ವಿಭಿನ್ನ ದೃಷ್ಟಿಕೋನಗಳನ್ನು ಕೊಡಲಿಕ್ಕಾಗತ್ತೋ ಹಾಗೆ ಒಂದು ಕವಿತೆಯನ್ನು ಇಟ್ಕೊಂಡು ಆ ತಿಂಗಳ ರಾತ್ರಿ ಯಮುನಾ ತೀರ ಕೃಷ್ಣ ಕೊಳಲನ್ನು ನುಡಿಸ್ತಿರಬೇಕಾದ್ರೆ ತಾಯಿಗೆ ಏನು ಅನಿಸುತ್ತೆ, ರಾಧೆಗೆ ಏನು ಅನಿಸುತ್ತೆ, ಅಥವಾ ಬೃಂದಾವನದ ಹಿರಿಯರಿಗೆ ಏನು ಅನಿಸುತ್ತೆ ಅಂತ 3 ಉತ್ತರವನ್ನು ಕೊಟ್ಟು ಕೊನೆಗೆ ನಮಗೆ ಹೇಳ್ತಾರೆ ನಿಮಗೆ ಏನು ಅನಿಸುತ್ತೆ ಹೇಳಿ ಅಂತ.
ಕೊನೆಗೆ
ಅಂದರೆ ಒಂದು ಕವಿತೆಯನ್ನು ಓಪನ್ ಎಂಡಿಂಗ್ ಆಗಿಬಿಟ್ಟು ಅದನ್ನು ಅಂದರೆ ನಮಗೆ ಅರ್ಪಣೆ ಮಾಡಿಬಿಡ್ತಾರೆ ಅವರು ಕೇಳುಗನಿಗೆ, ನಿಮಗೇನು ಅನಿಸುತ್ತೆ ಹೇಳಿ ಅಂತ. ಈ ಥರದ ಹೊಸ ಪ್ರಯೋಗಗಳಾಗಿರ್ಬೋದು. ಆಮೇಲೆ ನನಗೆ ಸರ್ ಬಹಳ ಇಷ್ಟವಾಗೋದು ಏನಂದರೆ ಕೆ.ಎಸ್. ನರಸಿಂಹಸ್ವಾಮಿಯ ಪದ್ಯಗಳಲ್ಲಿ ಅವರು ಬಣ್ಣಗಳನ್ನು ಬಹಳ ಚೆನ್ನಾಗಿ ಬಳಸ್ತಾರೆ. ಅವರ ಎಲ್ಲ ಕವಿತೆಗಳಲ್ಲೂ ಹಸಿರು, ಕೆಂಪು, ನೀಲಿ, ಆಕಾಶ ಅಥವಾ ನಕ್ಷತ್ರ ಎಂಥದ್ದು ನಕ್ಷತ್ರಗಳು ಅಥವಾ ನವಿಲಿನ ಕಣ್ಣು, ಹೀಗೆ ಅವರಲ್ಲಿ ಬಣ್ಣಗಳು ಬರ್ತಾ ಹೋಗ್ತವೆ. ನಿಮ್ಮ ಕವಿತೆಗಳಲ್ಲಿ ಕೂಡ ಈ ಬಣ್ಣಗಳನ್ನು ನಾನು ಬಹಳ ಕವಿತೆಗಳಲ್ಲಿ ನೋಡಿದ್ದೀನಿ. ಇಲ್ಲಿ ನೋಡಿ, ಕೃಷ್ಣ ಕೋಗಿಲೆ, ಹಚ್ಚ ಹಸಿರು ಬಿಳಿ, ಬೆಳ್ಳನೆ ಬೆಳ್ಳಕ್ಕಿ, ಹೊಸ ರಾಗಮಾಲೆ, ಹೀಗೆ ಬಣ್ಣಗಳ ಮೂಲಕ, ಬಣ್ಣಗಳನ್ನು ಹೇಳುವ ಮೂಲಕ, ಬಣ್ಣ ಅಂದರೆ ರಾಗ, ಆ ರಾಗಗಳನ್ನು ಹೇಳುವ ಮೂಲಕ
ಬಣ್ಣ ಅಂದ್ರೆ ರಾಗ, ಬಣ್ಣ ಅಂದ್ರೆ ಪ್ರೀತಿ.
ಸೊ ಅದನ್ನು ಹೇಳುವ ಮೂಲಕ ಒಂದು ಕವಿತೆಯನ್ನು ಕಟ್ಟಿಕೊಡುವಂಥದ್ದು ಮೇಲೆ, ಅಂದರೆ ಪ್ರಕೃತಿಯ ಕವಿತೆಗಳನ್ನು ನಾವು ಏನು ನವೋದಯದಲ್ಲಿ ಕೇಳಿದ್ದೀವೋ ಆ ಪ್ರಕೃತಿ ನಮ್ಮ ಅಂತರಂಗದಲ್ಲಿದೆ ಅಂತ ಹೇಳುವುದನ್ನು ಒಂದು ಇಡೀ ಪ್ರಕೃತಿಯನ್ನು ಮನುಷ್ಯನಿಗೆ ಹೋಲಿಸಿ, ನಮ್ಮ ಅಂತರಂಗಕ್ಕೆ ಹೋಲಿಸಿ ಬರೆದಂಥ ಪದ್ಯಗಳಿದ್ದಾವೆ. ಅಂದರೆ ಈ ಬಿಳಿ ಮಲ್ಲಿಗೆ, ಕೆಂಪು ಗುಲಾಬಿ, ಕನ್ನೈದಿಲೆ ಇದೆಲ್ಲ ಸೇರಿ ಒಂದು ಪುಷ್ಪಮಾಲೆ ಆಗತ್ತೆ. ಏನಂದರೆ ಅದು ಕೊನೆಗೆ ಏನಾಗುತ್ತೆ ಅಂದರೆ ಬಂದಿದ್ದೆಲ್ಲ ಬರಲಿ, ಇಂದು ತೊಡಿಗೆಯಾಗಲಿ ಅಂತ, ಬೆಲ್ಲದೊಡನೆ ಬೇವು ಕೂಡ ಕೊಡುಗೆಯಾಗಲಿ ಅಂತ. ಸೊ ಹೀಗೆ ಪ್ರತಿಯೊಂದು ಪದ್ಯ ಕೂಡ, ನಾನು ಈ ಪದ್ಯವನ್ನು ನೀವು ಕೇಳುವವರು ಇರುವುದರಿಂದ ಮತ್ತು HSV ಅವರ ಕಾವ್ಯ ಮಾರ್ಗ ನಿಮಗೆಲ್ಲ ಗೊತ್ತಿರುವುದರಿಂದ ನಾನು ಪ್ರತಿ ಪದ್ಯವನ್ನು ವಿವರಿಸೋದಕ್ಕೆ ಹೋಗೋದಿಲ್ಲ. ಆದರೆ ಒಂದು ಒಳಿತಿನ ಧ್ಯಾನ ಇದೆ. ಆ ಒಳಿತಿನ ಧ್ಯಾನವನ್ನು ಹೇಳುವ ಹೊತ್ತಿಗೆ ಹೊಸ ರೂಪಗಳಿವೆ. ಆ ಹೊಸ ರೂಪಗಳನ್ನು ನಮಗೆ ಕೊಡುವ ಹೊತ್ತಿಗೆ ನಮ್ಮ ನೋವನ್ನು ಮರೆಸುವಂಥ ಒಂದು ಸಂಜೀವಿನಿ ಈ ಕಾವ್ಯದಲ್ಲಿದೆ. ಹೀಗಾಗಿ ನನಗೆ ಭಾವಗೀತೆಯ ಮೇಲೆ ಒಂದು ಉತ್ಕಟವಾದ ಪ್ರೀತಿ. ಯಾಕಂದರೆ ನಮ್ಮ ಮುಂದಿನ ತಲೆಮಾರಿಗೆ, ನನ್ನ ಹಿಂದಿನ ತಲೆಮಾರಿಗೂ ಅಷ್ಟೇ, ಅದು ಈ ಭಾವಗೀತೆಗಳ ಮೂಲಕ ಅಥವಾ ಭಾವಗೀತೆಗಳ ಶೈಲಿಯಲ್ಲಿ ಕವಿತೆಯನ್ನು ಕೊಡದೇ ಹೋಗಿದ್ದರೆ ಅದು ಬಹಳ ದಿನ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಅದು ಅಂದರೆ ಕವಿತೆಗೆ ಆಯುಸ್ಸಿಲ್ಲ ಅಂತ ನಾನು ಹೇಳಲ್ಲ. ಆ ಕವಿತೆ ಕೇವಲ ಒಂದು ಆಸಕ್ತರ ಬಳಗದಲ್ಲಿ ಉಳಿದುಬಿಡುತ್ತೆ. ಅದು ಇಡೀ ಲೋಕಕ್ಕೆ ಸಲ್ಲಬೇಕಾದರೆ ಅದಕ್ಕೊಂದು ಗೀತೆಯ ಒಂದು ರಾಗದ ಸ್ಪರ್ಶ ಬೇಕಾಗತ್ತೆ. ಆ ರಾಗದ ಸ್ಪರ್ಶವನ್ನು ನೀಡಿ ಒಂದು ಈ ಗೀತೆಗಳನ್ನು ಅವರು ಕೊಡುವ ಮೂಲಕ ನಮ್ಮ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ ಈ ಗೀತೆ ಮುಟ್ಟುವಂತೆ ಮಾಡಿದ್ದಾರೆ. ಅದನ್ನು ಶ್ರೀರಕ್ಷಾ ಅವರು ಹಾಡುವ ಮೂಲಕ ನೋಡಿ, ಇಲ್ಲಿ ವಿವಿಧ ಜನ್ರೇಷನ್ ಇದೆ. ಅವ್ರ ಜನ್ರೇಷನ್ ಬೇರೆ, ಇವರಿಬ್ಬರದ್ದು, ನಾವು ನೆಕ್ಸ್ಟ್ ಜನ್ರೇಷನ್, ಅವರು ಮುಂದಿನ ಜನ್ರೇಷನು, ಕೇಳ್ತಾ ಇರುವವರು ಅದರ ನಂತರ ಜನ್ರೇಷನ್ನು. ಹೀಗೆ 4 ತಲೆಮಾರುಗಳಿಗೆ ಒಂದು ಕಾವ್ಯದ ಬಳ್ಳಿ, ರಸಬಳ್ಳಿ ಹಬ್ಬುವಂಥ ಒಂದು ಸಂದರ್ಭವನ್ನು ಅವರು ಒದಗಿಸಿಕೊಟ್ಟಿದ್ದಾರೆ. ಇವರೊಂದು ಭಾಳ ಒಳ್ಳೆ ಮಾತು ಹೇಳಿದರು, ನಾಡಿನ ಕವಿ ಅಂತ. ನಾಡಿನ ಕವಿ ಅಂತ ನಾವು ಎಲ್ಲರ ಬಗ್ಗೆ ಹೇಳೋಕ್ಕಾಗಲ್ಲ. ನಾವು ನಾಡಪ್ರಭು ಅಂತ ಹೇಳ್ತೀವಿ, ನಾಡಿನ ನಟ ಅಂತ ಹೇಳ್ತೀವಿ. ಆದರೆ ನಾಡಿನ ಕವಿ ಅಂತ ಹೇಳಬೇಕಾದ್ರೆ ಅವರು ನಾಡಿಯ ಕವಿ ಕೂಡ ಆಗಬೇಕು. ಅವರು ನಮ್ಮ ನರನಾಡಿಯ ಕವಿ ಆಗಬೇಕು. ಅವರ ನಮ್ಮ ರಕ್ತದಲ್ಲಿ ಅವರ ಕಾವ್ಯದ ಅಂಶ ಹರಿತಾ ಇರಬೇಕು. ಸೊ ಆ ರೀತಿಯಾಗಿ ಇವರ ಕಾವ್ಯ ನಮ್ಮ ರಕ್ತದಲ್ಲಿ ಹರಿಯುವಂಥ ಪದ್ಯಗಳನ್ನು ಕೊಟ್ಟಿದ್ದಾರೆ. ನಮಗೆ ಸಿದ್ಧಲಿಂಗಯ್ಯನ ಪದ್ಯಗಳನ್ನು ಹಾಡಿದಾಗ, ಕುವೆಂಪು ಅವರ ಪದ್ಯಗಳನ್ನು ಹಾಡಿದಾಗ ಅವು ಕೊಟ್ಟಂಥ ಸಂತೋಷಗಳಿದಾವಲ್ಲ, KSನ ಪದ್ಯಗಳು ಅಥವಾ ಲಕ್ಷ್ಮಣರಾಯರ ಪದ್ಯಗಳು, ಎಲ್ಲ ಪದ್ಯಗಳನ್ನು, ಸುಬ್ರಾಯ ಚೊಕ್ಕಾಡಿ ಪದ್ಯಗಳು, ಇವೆಲ್ಲ ಕೊಟ್ಟ ಸಂತೋಷದ ಒಂದು ಉತ್ಕಟವಾದ ಸ್ಥಿತಿಯನ್ನು ಇವತ್ತು ಈ ಪದ್ಯಗಳಲ್ಲಿ 9 ಪದ್ಯಗಳಲ್ಲಿ ಕಂಡಿದ್ದೇನೆ. ಇವುಗಳು ಬರೆದಂಥ ಹೊತ್ತು, ಅವುಗಳನ್ನು ಅವರು ಆಯ್ಕೆ ಮಾಡಿಕೊಂಡು ಹಾಡಿದಂಥ ಸಂಗೀತ ಸಂಯೋಜಿಸಿದಂಥ ಸಮಯ ಎಲ್ಲ ಕೂಡ ಒಂದು ಒಳ್ಳೆಯ ಕವಿ ಸಮಯ ಅಂತ ಹೇಳಿ ಇದಕ್ಕೆ ಎಲ್ರಿಗೂ ಅಭಿನಂದನೆಗಳು ಹೇಳಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.